ಇವತ್ತಿನ ದಿವಸ ಬರಮದೇವರ ಜಾತ್ರೆಗೆ ನಮಗೆ ಏನಪ್ಪಾ ಅಂತಂದ್ರ ಕರೆದ ಇಲ್ಲಿ ಹಾಡಿಕೆ ಕರ್ಸ್ಯಾರ.
ಏ ಕರ್ಸ್ಯಾರಲ್ಲ.
ಆ ಕರೆದ ಹಾಡಿಕೆಗೆ ಕರ್ಸ್ಯಾರ. ಇಲ್ಲಿ ಕುಂತ ದೈವ ಕೇಳಕತ್ತಾರ. ನನ್ನ ತಾಯಿ ಬಳಗಕ್ಕೊಂದ್ ಅಂದಿದ್ರ ಅವ್ರು. ಏನಂದಿದ್ರು?
ಏನಂದಾರವ?
ಈಗ ಸದ್ಯ ಏನಪ್ಪಾ ಅಂತಂದ್ರ ಕುಂಕುಮ ಹಚ್ಚಿ ಮುತ್ತೈತನಕ ಬಾ ಅಂದ್ರಪ್ಪ ಅಂತಂದ್ರೆ ನೀವು ಹೋಗ್ತೀರಿ, ಕರಿಲಾರ್ದೆ ಯಾರ ಮನೆಗೆ ಹೋಗ್ತೀರ ಅಂತ ಕೇಳ್ತಾರ ಅವ್ರು.
ಹಾ, ಕೇಳ್ತಾರ.
ಬರಮದೇವರ ಜಾತ್ರೆಗೆ ನಮ್ಮ ಹಾಡಿಕೆ ಕೇಳಾಕ ಇಷ್ಟೆಲ್ಲಾ ದೈವ ಕೂಡ್ಯಾದ, ಇವ್ರಿಗೆ ಕುಂಕುಮ ಹಚ್ಚಿ ಹೇಳಕ್ ಹೋಗಿದೆ. ಈಗ ನೇರವಾಗಿ ವಿಷಯ ಕಡೆನೆ ಬರೋದದ.
ಏನ್ ಮಾಡೋದ್ರಿ? ಏ ಹೋರ್ಲೆ.
ಆ ನಮ್ಮ ಹಿರಿಯರು ಸರ್ ಅವ್ರಾಗಿರ್ತಕ್ಕಂಥವ್ರು ಒಂದು ವಿಷಯ ಇಟ್ಟಿದ್ರು.
ಹೌದಾ?
ಕರೆದಾಗ ಬರೋವರು ಶ್ರೇಷ್ಠ ಏನ ಕರಿಲಾರ್ದಾಗ ಬರೋವರು ಶ್ರೇಷ್ಠ ಅಂತ ವಿಷಯ ಇಟ್ಟು ಕೂಡ್ಲೆ ಕರಿಲಾರ್ದೇನೆ ಬರೋವರು ಬಹಳ ಶ್ರೇಷ್ಠ ಅದಾರ ಅಂತ ತಿಳ್ಕೊಂಡು ಒಂದು ಎರಡು ದೃಷ್ಟಾಂತಗಳನ್ನ ಕೊಟ್ಟೀನಿ.
ಏನ್ ಮಾಡಿದ್ರಿ? ಏ ಕೊಟ್ಟಿದೇವಲ್ಲ.
ನನ್ನಪ್ಪ ಮಾಳಿಂಗರಾಯನ ಭಕ್ತಿಗೆ ಮೆಚ್ಚಿ ಪರಮಾತ್ಮಗ ಮಾಳಿಂಗರಾಯ ಕರೆದಿಲ್ಲ.
ಹೌದ್.
ಆ ಮಾಳಿಂಗರಾಯನ ಭಕ್ತಿಗೆ ಮೆಚ್ಚಿ ಕರಿಲಾರದೆ ಬಂದು ಪರಮಾತ್ಮ ವರ್ಷಕ್ಕೊಮ್ಮೆ ದೀಪಾವಳಿ ಅಮಾವಾಸ್ಯೆಗೆ ಮುಂಡಾಸದ ಏರಿ ಮಾಡ್ತಾರ.
ಹೌದೌದು.
ಇಲ್ಲಿ ಕರಿಲಾರದೆ ಬಂದಾರ ಅಂತಕ್ಕಂತ ಮಾತು ಹೇಳಿದ್ನಿ.
ಹಾ, ಹೇಳಿದೇವಲ್ಲ.
ಮತ್ತೆ ಕಬೀರದಾಸರು ಒಂದು ಕತಿ ಹೇಳಿದ್ನಿ.
ಹಾ.
ಅವ್ರ ಅಪ್ಪಾಜಿ ಅವ್ರು ಏನಂತಾರಪ್ಪ ಅಂತಂದ್ರ, ಇವತ್ತಿನ ದಿವಸ ಬರಮದೇವರ ಜಾತ್ರೆಗೆ ನಮಗೆ ಏನಪ್ಪಾ ಅಂತಂದ್ರ ಕರೆದ ಇಲ್ಲಿ ಹಾಡಿಕೆ ಕರ್ಸ್ಯಾರ.
ಏನತ್ತಾರವ? ಏ ಕರ್ಸ್ಯಾರಲ್ಲ.
ಆ ಕರೆದ ಹಾಡಿಕೆಗೆ ಕರ್ಸ್ಯಾರ. ಇಲ್ಲಿ ಕುಂತ ದೈವ ಕೇಳಕತ್ತಾರ. ನನ್ನ ತಾಯಿ ಬಳಗಕ್ಕೊಂದ್ ಅಂದಿದ್ರ ಅವ್ರು. ಏನಂದಿದ್ರು?
ಏನಂದಾರವ?
ಈಗ ಸದ್ಯ ಏನಪ್ಪಾ ಅಂತಂದ್ರ ಕುಂಕುಮ ಹಚ್ಚಿ ಮುತ್ತೈತನಕ ಬಾ ಅಂದ್ರಪ್ಪ ಅಂತಂದ್ರೆ ನೀವು ಹೋಗ್ತೀರಿ, ಕರಿಲಾರ್ದೆ ಯಾರ ಮನೆಗೆ ಹೋಗ್ತೀರ ಅಂತ ಕೇಳ್ತಾರ ಅವ್ರು.
ಹಾ, ಕೇಳ್ತಾರ ತಾಯಿಗಳಿಗೆ.
ಇದರೊಳಗೆ ಕೂಡಿಸಿ ಕೇಳ್ಯಾರ. ಇರ್ಲಿ, ಅಪ್ಪಾಜಿಯವ್ರಿಗೆ ಒಂದು ಮಾತು ಹೇಳೋದದ.
ಹೌದಾ? ಏನ್ ಹೇಳ್ತೀರಿ ಅಪ್ಪ ಅವ್ರಿಗೆ?
ಆ ಇವತ್ತಿನ ದಿವಸ ಬರಮದೇವರ ಜಾತ್ರೆಗೆ ನಿಮಗ ಮತ್ತ ನಮಗ 15-20 ಸಾವಿರ ರೂಪಾಯಿ ಕೊಟ್ಟು ಇಲ್ಲಿ ಕರೆಸಿ ಹಾಡಿಕೆ ಕೇಳಕತ್ತಾರ, ಒಪ್ಕೊಳ್ಳೋದದ.
ಕರ್ಸಿ ಕರೆದಾರ. ಹೌದ್.
ಮತ್ತ ಇಲ್ಲಿ ಬರಮದೇವರ ಜಾತ್ರೆಗೆ ನಮ್ಮ ಹಾಡಿಕೆ ಕೇಳಾಕ ಇಷ್ಟೆಲ್ಲಾ ದೈವ ಕೂಡ್ಯಾದ, ಇವ್ರಿಗೆ ಕುಂಕುಮ ಹಚ್ಚಿ ಹೇಳಕ್ ಹೋಗಿದೆ ನೀನು?
ಹಂಗೇನೋಪ್ಪ?
ಅಲ್ಲ,
ಏ ಎಷ್ಟೋ ಜನ ಕೂಡ್ಯಾದ ಒಳಗ.
ನಮ್ಮ ಹಾಡಿಕೆ ಕೇಳಾಕ
ಅವ್ರಿಗೆ ರೊಕ್ಕ ಕೊಟ್ರಿ ಏನಕ್ಕ ಬಾತಿ ಹಾಡ್ಕಿ ಕೇಳ ಕರ್ಸಿರೋ?
ಇಲ್ಲ, ಕರಿಲಾರ್ದನೆ ಬಂದ ಇಲ್ಲಿ ಕುಂತ ಹಾಡಿಕೆ ಕೇಳಕತ್ತಾರ. ಆಮ್ಯಾಗ ನೀ ಕರೆದಾಗ ಏನು ಬಂದಿರಲ್ಲ, ನಿಮಗ ಬೆಲೆ ಅದು
ಹಾ, ಅವ್ರು ಬಂದ್ರಿಕ ನೀ ಏನಿಲ್ಲ ಏನ್ ಹಾಡ್ತೀವೋ ಬಾಬಾ.
ಏನನ್ನೇ ಇಲ್ಲ.
ಹೌದು.
ಯಾಕಪ್ಪ ಅಂತಂದ್ರ ನಾವು ಕರೆದಾಗ ಇಲ್ಲಿ ಬಂದ ಹಾಡ್ಲಕತ್ತಿದೇವು ಕರೆ, ನಮಗ ಪ್ರೋತ್ಸಾಹನೆ ಕೊಡ್ಲಾಕ ಏನು ಕುಂತದ ನೋಡ ದೈವ, ಅವ್ರು ಕರಿಲಾರದೆ ಬಂದಾರ.
ಹೌದ್. ಹಾ.
ಅವರೇ ಸಭಾದೊಳಗ ಹೆಚ್ಚದಾರ, ಸಭಾನೇ ಹೆಚ್ಚದ.
ಹೌದೌದಲ್ಲ.
ಅದಕ್ಕ ಇರ್ಲಿ ತಮ್ಮ. ಯಾಕಪ್ಪ ಅಂತಂದ್ರ ಮತ್ತೆ ಇನ್ನೊಂದು ಮಾತು ಹೇಳಿದಾರ ಅವರು.
ಯಾಕ? ಏನ್ ಯಾರ ಮಾತ?
ಕೈಲಾಸದೊಳಗ ದಕ್ಷ ಬ್ರಹ್ಮ ಯಜ್ಞ ಹೂಡಿರ್ತಕ್ಕಂತ ಟೈಮದೊಳಗ ಆ ದೇವಾನ ದೇವತೆಗಳಿಗೆಲ್ಲ ಆಮಂತ್ರಣ ಕೊಟ್ಟಾನ ದಕ್ಷ ಬ್ರಹ್ಮ.
ಹೌದು. ಏನಂತ ಹೇಳಿ?
ಕರೆ ಮಗಳಿಗೆ ಆ ಏನಪ್ಪಾ ಅಂತಂದ್ರ ಯಜ್ಞದ ಕಾರ್ಯಕ್ರಮಕ್ಕ ಮಗಳಿಗೆ ಆಮಂತ್ರಣ ಕೊಟ್ಟಿಲ್ಲ.
ಹಾ.
ನಮ್ಮಪ್ಪ ಮರ್ತಾನಂತ ತಿಳ್ಕೊಂಡ ದ್ರಾಕ್ಷಾಯಣಿ ದೇವಿ ಅಪ್ಪನ ಯಜ್ಞದ ಕಾರ್ಯಕ್ರಮಕ್ಕೆ ಹೋದಳು.
ಹಲೋ.
ಅಲ್ಲಿ ಕರಿಲಾರದೆ ಏನಪ್ಪಾ ಅಂತಂದ್ರ ಕರಿಲಾರದೆ ಬಂದಿದ ತಿಳ್ಕೊಂಡು ಅವಮಾನ ಮಾಡಿ ಕಳಿಸ್ಯಾರ.
ಹಾ.
ಅದರ ಸಲುವಾಗಿ ದ್ರಾಕ್ಷಾಯಣಿ ದೇವಿ ಯಜ್ಞ ಕೊಂಡದೊಳಗ ಹಾರಿ ಪ್ರಾಣ ಕೊಟ್ಟಳು.
ಹಾ.
ಕರಿಲಾರದೆ ಹೋದ್ರ ಪ್ರಾಣ ಕೊಡೋದಾಗ್ತದ.
ಹೌದು.
ಅಪ್ಪಾಜಿಯವರ ಇಲ್ಲಿನೂ ಒಂದು ಮಾತು ಹೇಳೋದದ.
ಏನ್ ಹೇಳ್ತೀವ ಮಾತ?
ಕರಿಲಾರದೆ ದಾಕ್ಷಾಯಣಿ ದೇವಿ ಹೋಗ್ಯಾಳ ಅಂತೇಳಿ ಪಾರ್ವತಿ ವೇಷ ತೊಟ್ಟ ಮುಂದೆ ಬಂದಾಳ.
ಹೌದು.
ದಾಕ್ಷಾಯಣಿ ದೇವಿ ಹೋಗಿ ಅಲ್ಲಿ ಪಾರ್ವತಿ ಅಂತಕ್ಕಂತ ಅವತಾರ ಬದಲಾಗ್ಯದಕ್ಕಿದು.
ಹೌದು ಮತ್ತ.
ಆ ಅವತಾರ ಹೋಗಿ ಏನಪ್ಪಾ ಅಂತಂದ್ರ ದಾಕ್ಷಾಯಣಿ ದೇವಿ ಯಜ್ಞ ಕೊಂಡದೊಳಗ ಹೋಗಿ ಪ್ರಾಣ ಕೊಟ್ಟಾಳಂತ ತಿಳ್ಕೊಂಡೆ ವೀರಭದ್ರ ರುದ್ರಕಾಳಿ ಹುಟ್ಟಿ ಬಂದಾರ.
ಹೌದು ಹೌದು.
ಇಲ್ಲಿಕಪ್ಪ ಅಂತಂದ್ರ ಹುಟ್ಟಿ ಬರ್ತಿತ್ತಲ್ಲ ಅವರು.
ಹೌದು ಹೌದು.
ಯಾಕಪ್ಪ ಅಂತಂದ್ರ ಇಬ್ಬರು ಜನನ ಯಾರದಿಂದ ಆಗ್ಯದ?
ಯಾರದಿಂದವ?
ಕರಿಲಾರದೆ ಈ ಯಾರಪ್ಪ ಅಂತಂದ್ರ ದ್ರಾಕ್ಷಾಯಣಿ ದೇವಿ ಹೋಗ್ಯಾಳ ಅಂತ ಹೇಳಿ ವೀರಭದ್ರ ಹುಟ್ಟಿ ಬಂದಾನ.
ಹಾ.
ಯಾರ ಜಡಿ ಒಳಗ? ಪರಮಾತ್ಮನ ಜಡಿ ಒಳಗ.
ಹೌದಲ್ಲ.
ಮತ್ತ ಕರಿಲಾ ಏನಪ್ಪಾ ಅಂತಂದ್ರ ಕರದಾಗ ಹೋಗಿದಪ್ಪ ಅಂತಂದ್ರ ಅಲ್ಲಿ ಅವಮಾನ ಆಗ್ತಿತ್ತಿಲ್ಲ, ವೀರಭದ್ರ ಹುಟ್ಟಿ ಬರ್ತಿತ್ತಿಲ್ಲ, ರುದ್ರಕಾಳಿ ಹುಟ್ಟಿ ಬರ್ತಿತ್ತಿಲ್ಲ, ಮುಂದ ಪವಾಡನೂ ಆಗ್ತಿತ್ತಿಲ್ಲ.
ಏನು ಆಗ್ತಿದ್ದೀರಿ ಇದು? ಹೌದು.
ಒಂದ್ ಏನಾರೇ ಮುಂದ ಪವಾಡ ಉಳಿಸಿದಾಗಿದ್ರ ಸಹಿತ ಅದು
ಹೌದ್. ಕರ್ಲಿ ಅಲ್ಲೇ ಬರೋರು.
ಕರಿಲಾರದೆ ಬರೋರ್ದು ಅಂತಕ್ಕಂತ ಮಾತು ಹೇಳುದದ.
ಹೌದು.
ಮತ್ತು ಇನ್ನೊಂದು ಮಾತು ತಮ್ಮ, ಯಾಕಪ್ಪ ಅಂತಂದ್ರ ಕರಿಲಾರದೆ ಬಂದ್ರ ಪ್ರಾಣ ಕಳ್ಕೊಳ್ಳೋದಾಗ್ತದಂತಕ್ಕಂತ ಮಾತಂದ್ರೆ ಇದಕ್ಕೊಂದು ಉದಾಹರಣೆ ಕೊಡ್ತೀನಿ ನಾನು.
ಏನವ? ಏನು? ಏನ್ ಕೊಡ್ತೀವ?
ಹಾದಿ ಸದಿನೊಳಗ ಕಬೀರದಾಸರ ಕತಿ ಹೇಳಿದ್ನಿ, ಈ ಸದಿನೊಳಗ ಹೇಳುದದ.
ಹೇಳಲ್ಲ.
ಆ ಕಬೀರದಾಸರ ಕತಿ ಹೇಳೋಕ್ಕಿಂತ ಮುಂಚಿತವಾಗಿ ಇನ್ನೊಂದು ದೃಷ್ಟಾಂತ ಹೇಳುದದ.
ಏನ್ ಹೇಳ್ತೀವ ಮಾತ?
ವಾಲೆ ಕೋಳಿ ಋಷಿ ಅಂತಕ್ಕಂತ ವಾಲೆ ಕೋಳಿ ಆಗಿ ಹೋದ ನಿಮ್ಗೆಲ್ಲಾರಿಗೂ ಗೊತ್ತದ.
ಏ ಖೂನದ್ರಲ್ಲ.
ಇವ ಒಬ್ಬ ದರೋಡೆಕೋರ ಮನುಷ್ಯ, ಎಲ್ಲಾರ್ಗಿ ಅಡವಿ ಅರಣ್ಯದೊಳಗ ಹೊಡಿ ಬಡಿ ಮಾಡಿದು, ಎಲ್ಲಾರ ಜೀವ ತೆಗೆದು ಅವ್ರ ಬಲ್ಲಿದ್ದಿರ್ತಕ್ಕಂತ ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ತಗೊಳ್ಳು ಮಾಡ್ತಿದ್ದ.
ಹೌದ್. ಹೌದಲ್ಲ.
ಹಿಂಗ ಪಾಪ ಮಾಡಿ ಒಬ್ಬ ಮನುಷ್ಯನನ್ನು ಹೊಡೆದಪ್ಪ ಅಂತಂದ್ರ ಒಂದು ಹಳ್ಳ ಗಡಿಯಾಗ ತುಂಬಿಡ್ತಿದ್ದ.
ಹೌದು.
ಇಂತಾವ್ ಎಷ್ಟು ರಂಜನಿಗೆ ತುಂಬಿಟ್ಟಿದ್ದ? 7 ರಂಜನಿಗೆ ತುಂಬಿಟ್ಟಿದ್ದ ವಾಲೆ ಕೋಳಿ.
ಹೌದೌದಲ್ಲ.
ಆ ಒಂದು ದಿವಸ ಯಾರಪ್ಪ ಅಂತಂದ್ರ ನಾರದ ಮುನಿ ತಲೆಯಾಗ ಬಂತು, ಹಿಂಗರೆ ವಾಲೆ ಕೋಳಿ ಜನರಿಗೆ ಹೊಡಿ ಬಡಿ ಮಾಡ್ಲಕತ್ತಾನ.
ಏನು? ಹಡಿ ಬಡಿ ಮಾಡಿ.
ಇವ್ ಹೊಡಿ ಬಡಿ ಮಾಡಿ 7 ರಂಜನಿಗೆ ಪಾಪ ತುಂಬಿಟ್ಟಾನ, ಇವನಿಗೆ ಒಳ್ಳೆ ದಾರಿಗೆ ತರಬೇಕಂತ ತಿಳ್ಕೊಂಡು ಕರಿಲಾರ್ದನೆ ನಾರದ ಮುನಿ ಒಬ್ಬ ಜಂಗಮರ ವೇಷ ತೊಟ್ಟ ಅಡವಿ ಅರಣ್ಯದಾಗ ಬಂದಿಳ್ಕೊಂಡ, ಕರದಿಲ್ಲ.
ಏನು? ಹಾ, ಕರ್ದಿಲ್ಲಲ್ಲ.
ಅವಾಗ ಬರ್ತಿದ್ದ. ಬರುವಂತ ಟೈಮದೊಳಗ ವಾಲೆ ಕೋಳಿ ಇವನಿಗೂ ಅಡ್ಡಾಗಿ ಅಂತಾನ ಹೊಡಿ ಬಡಿ ಮಾಡ್ತಿದ್ದ.
ಅದ.
ಅವಾಗ ಅಂತಾನ ನಾರದ ಮುನಿ, ಅಲ್ಲ ಇಷ್ಟು ದಿವಸ 7 ರಂಜನಿಗೆ ಪಾಪ ತುಂಬಿಟ್ಟಿದಿ ನೀನು, ಈ ಪಾಪದೊಳಗೆ ನಿನ್ನ ಹೆಂಡತಿ ಮಕ್ಕಳು ಭಾಗಿಯದಾರೇನು ಹೋಗಿ ಕೇಳ್ಕೊಂಡ ಬಾ ಅಂದ ಕೂಡ್ಲೆ ವಾಲೆ ಕೋಳಿ ಹೋಗಿ ತನ್ನ ಹೆಂಡತಿಗೆ ಕೇಳ್ತಾನ, ಇಷ್ಟು ದಿವಸ ಜನರಿಗೆ ಹೊಡಿ ಬಡಿ ಮಾಡಿ 7 ರಂಜನಿಗೆ ಪಾಪನ ತುಂಬಿಟ್ಟೀನಿ, ಈ ಪಾಪದೊಳಗೆ ನೀ ಭಾಗಿ ಆಗತ್ತೇನಂದ ಕೂಡ್ಲೆ ಅವಾಗಂತಾಳ ಹೆಂಡತಿ, ನೀ ಮಾಡಿರ್ತಕ್ಕಂತ ಪಾಪ ನೀನೇ ಉಣದದ, ನಿನ್ನ ಒಳಗ ನಾ ಭಾಗಿ ಆಗುದಿಲ್ಲ, ನಿಂದ ನೀನೇ ಉಣ್ಣತ ತಿಳ್ಕೊಂಡ ಹೆಂಡತಿ ದೂರ ಸರದ್ ಬಿಟ್ಟಳು.
ಏನು? ಹಾ, ಇಟ್ಟಿದಿಲ್ಲ. ಏನು? ಹೌದಲ್ಲ. ಏನಂತ? ಹೌದು.
ಮಕ್ಕಳಿಗೆ ಹೋಗಿ ಕೇಳ್ತಾನೆ, ಇದ್ರೊಳಗೆ ನೀವು ಭಾಗಿ ಆಗ್ತೀರ ಅನ್ನೋ ಕೂಡಲೇ ಮಕ್ಕಳನ್ನು ಹೇಳ್ತಾರ, ಯಪ್ಪ ನೀ ಮಾಡಿದ ಪಾಪ ನೀನೇ ಉಣದದ, ಇದ್ರಾಗ ನಾವು ಭಾಗಿ ಆಗುದಿಲ್ಲ ಅಂದ ಕೂಡ್ಲೆ ಓಡ್ಕೋತ ಓಡ್ಕೋತ ಬರ್ತಾನ ವಾಲೆ ಕೋಳಿ ಬಂದ ನಾರದ ಮುನಿಗಳಿಗೆ ಅಂತಾನ, ಯಪ್ಪ ಇಷ್ಟು ದಿವಸ ಜನರಿಗೆ ಹೊಡಿ ಬಡಿ ಮಾಡಿ 7 ರಂಜನಿಗೆ ಪಾಪನ ತುಂಬಿಟ್ಟೀನಿ, ಈ ಪಾಪ ಪರಿಹಾರ ಮಾಡ್ಕೋಬೇಕಾದ್ರ ದೂರ ಮಾಡ್ಬೇಕಾದ್ರ ಏನ್ ಮಾಡ್ಬೇಕಂದ ಕೂಡ್ಲೆ ಅವಾಗಂತ ನಾರದ ಮುನಿ ಇಂದಿನ ನಿನ್ನ ಜನರಿಗೆ ನೀವು ಹೊಡಿ ಬಡಿ ಮಾಡುದು ಬಿಟ್ಟು ರಾಮನ ನಾಮಸ್ಮರಣೆ ಮಾಡು, ನಿನ್ನ ಪಾಪ ಪರಿಹಾರ ಆಗ್ತದಂತ ತಿಳ್ಕೊಂಡ ಯಾವಾಗ ನಾರದ ಮುನಿ ವಾಲೆ ಕೋಳಿ ತಲಿ ಮ್ಯಾಗ ಹಸ್ತಿಟ್ಟ ಆಶೀರ್ವಾದ ಮಾಡ್ದ.
ಏನಂತ? ಏನವ? ಅವಾಗ ಏನಂತ ಹೇಳಿ? ಹೌದು. ಏನಂತ ಹೇಳಿ? ಹೌದ್. ಮುಂದ
ವಾಲೆ ಕೋಳಿ ಹೋಗಿ ವಾಲ್ಮೀಕಿ ಋಷಿ ಅಂತೇಳಿ ಬಿರುದು ಪಡೆದ.
ಎಲ್ಲರಿಂದ
ರಾಮ ಹುಟ್ಟುಕಿಂತ ಮೊದಲ ರಾಮಾಯಣ ಬರದನ. ಕರಿಲಾರದೆ ಬಂದ ಆಶೀರ್ವಾದ ಮಾಡಿ ಹೋಗ್ಯಾನ ನಾರದ ಮುನಿ.
ಹೌದು.
ಕರಿಲಾರದೆ ಬಂದ ಆಶೀರ್ವಾದ ಮಾಡಿ ಹೋಗ್ಯಾನ ಅಂತೇಳಿ ವಾಲೆ ಕೋಳಿ ಹೋಗಿ ವಾಲ್ಮೀಕಿ ಋಷಿ ಅನಿಸ್ಕೊಂಡಾನ.
ಹೌದೌದಲ್ಲ.
ಹಂಗ ಕರದಾಗ ಬಂದವರು ಕರದಾಗ ಬಂದ ಯಾರ ಮುಕ್ತಿ ಮಂದಿರಕ್ಕೆ ಹೋಗಿ ಮುಟ್ಟ್ಯಾರ ಅಂತಕ್ಕಂಥದ್ದು ಮುಂದಿನ ಸಂಧಿ ಹೇಳ್ತಾರ.
ಅನ್ನುವಂತದ್ದು ಹೇಳ್ತಾರ ಅಪ್ಪವರು.
ಮತ್ತೆ ಇನ್ನೊಂದು ಮಾತು ಹೇಳುದದ ತಮ್ಮ.
ಏನ್ ಹೇಳ್ತೀವ ಮಾತ?
ಕರೆದ್ರ ಮಾತ್ರನೇ ಎಲ್ಲಾ ಕಡೆ ಹೋಗ್ಬೇಕಾದ, ಕರೆದ್ರನೇ ಕಾರ್ಯಕ್ರಮಕ್ಕೆ ಹೋಗ್ಬೇಕಾಗ್ಯದ, ಕರೆದ್ರನೇ ಒಬ್ಬರ ಮನಿಗೆ ಹೋಗ್ಬೇಕಾಗ್ಯದ ಅಂತಕ್ಕಂತ ಮಾತಂದ್ರ ಅಪ್ಪಾಜಿ ಅವರು.
ಏ ಅಂದ್ರಲ್ಲ.
ಇದಕ್ಕೊಂದು ಮಾತು ಹೇಳುದದ.
ಏನ್ ಹೇಳ್ತಿ?
ಆ ಸಂತರ ದಿಂಡಿ ಪಂಡ್ರಾಪುರಕ್ಕೆ ಹೊಂಟಿತ್ತು.
ಏ ಹೊಂಟಿತ್ರಲ್ಲ.
ಸಂತರ ದಿಂಡಿ ಪಂಡ್ರಾಪುರಕ್ಕೆ ಹೋಗುವಂತ ಟೈಮದೊಳಗ ಆ ಕಬೀರದಾಸನ ಮನಿ ಒಳಗ ಹೋಗಿ ಬಿಟ್ರಿ ಇವ್ರು.
ಏನಾಯ್ತವ?
ನಾವು ಊಟ ಮಾಡ್ಬೇಕಂತ ತಿಳ್ಕೊಂಡ ಯಾರ ಕಬೀರದಾಸರೇನ್ ಅವರಿಗೆ ಕರೆದಿಲ್ಲ.
ಏ ಕರೆದಿಲ್ಲ.
ಮನಿ ಒಳಗ ಬಾತೇಳಿ ಕರೆದಿಲ್ಲ. ಸಂತರ ದಿಂಡಿ ಮನ್ಯಾಗ ಹೋಗಿ ಕುಂತ ನಮಗ ಊಟಕ್ಕೆ ಹಾಕರಂತ ತಿಳ್ಕೊಂಡು ಅವಾಗ ಲೋಹಿತಾ ದೇವಿ ಮತ್ತ ಕಬೀರದಾಸರು ವಿಚಾರ ಮಾಡ್ತಾರ.
ಏನಂತ?
ನಾವರೇ ಇವರಿಗೆ ಸಂತರ ದಿಂಡಿಗೆ ಕರೆದಿಲ್ಲ.
ಕರೆದಿಲ್ಲ.
ಕರಿಲಾರ್ದೇನೆ ಇವ್ರು ಬಂದಾರಪ್ಪ ಅಂತಂದ್ರ, ಊಟ ಹಾಕ್ರತೇಳಿ ಬಂದಾರಪ್ಪ ಅಂತಂದ್ರ ಇವ್ರಿಗೆ ಹೊಳ್ಳಿ ನಾವು ಕಳಿಸಬಾರದು.
ಹೌದು.
ನಮಗ ತಿಲ್ಲಾಕ ಏನಪ್ಪಾ ಅಂತಂದ್ರ ಮನಿ ಒಳಗ 3 ದಿವಸ ಅನ್ನ ಇಲ್ಲ, ಒಂದು ದಿವಸ ಊಟ ಮಾಡಿದ್ರ ಒಂದು ದಿವಸ ಉಪವಾಸ ಮಲ್ಕೋತೇವಿ.
ಹೌದೌದಲ್ಲ.
ಅಂತ ಬಡತನ ಮನಿಯೊಳಗೆ ಇವ್ರು ಬಂದಾರಂದ್ರ ನಾವು ಏನ್ ಮಾಡೋದಂತ ತಿಳ್ಕೊಂಡ.